ಆ ಜನಾಂಗದವರು ನನ್ನ ಆಶೀರ್ವಾದವನ್ನು ಹೊಂದಿದವರು, ಅವರನ್ನು ಶಪಿಸಬಾರದೆಂದು ಹೇಳಿದನು.
ಆಮೇನ್. ಸಾಕು. ಏನಂತ ವಾಕ್ಯ ಹೇಳ್ತದೆ? ಅಲ್ಲೆಲೂಯಾ. ನೋಡ್ರಿ, ದೇವರ ಬಳಿಯಲ್ಲಿ ಕೂತ್ಕೊಂಡು ದೇವರು ಏನ್ ಹೇಳ್ತಾರೆ ಅಂದ್ರೆ ಕೇಳ್ತೇನೆ ಅಂತ ಹೇಳುವಾಗ, ದೇವರ ಬಳಿಯಲ್ಲಿ ಕೂತ್ಕೊಳ್ಳುವಾಗ ದೇವರು ನೇರವಾಗಿ ಬಿಳಾಮನ ಹತ್ರ ಬಂದು, ನಿನ್ನ ಹತ್ಯಕ್ಕೆ ಬಂದಿರುವ ಈ ಮನುಷ್ಯರು ಯಾರು ಎಂಬುದಾಗಿ ಹೇಳುವಾಗ, ಅವ್ರು ಯಾರು ಎಂಬುದಾಗಿ ಬಿಳಾಮನು ತಿಳಿಸುವಾಗ ದೇವರು ಕಡಾಖಂಡಿತವಾಗಿ ಹೇಳ್ತಾನೆ, ದೇವರು ಸ್ಪಷ್ಟವಾಗಿ ತಿಳಿಸುತ್ತಾನೆ, ದೇವರು ಸ್ಪಷ್ಟವಾಗಿ ಬಿಳಾಮನ ಜೊತೆಗೆ ಮಾತಾಡುತ್ತಾನೆ. ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ, ಅದಕ್ಕೆ ದೇವರು ನೀನು ಅವರ ಜೊತೆಗೆ ಹೋಗಬಾರದು. ಯಾರಿಗೆ ಹೇಳ್ತಿದ್ದಾನೆ? ಬಿಳಾಮನಿಗೆ ಹೇಳ್ತಿದ್ದಾನೆ ದೇವರು, ನೀನು ಅವ್ರ ಜೊತೆಗೆ ಹೋಗಬಾರದು. ಕಾರಣ ಅವ್ರು ಕರೆಯುವುದು ನೀನು ಒಳ್ಳೆ ಉದ್ದೇಶಕ್ಕಲ್ಲ, ಅವರು ಕರೆಯುವುದು ಒಂದು ಜನಾಂಗದ ವಂಶವನ್ನ ಸರ್ವನಾಶ ಮಾಡುವುದಕ್ಕಾಗಿ, ಒಂದು ಜನಾಂಗದ ಮೇಲೆ ಶಾಪ ಹಾಕುವುದಕ್ಕಾಗಿ, ಒಂದು ಜನಾಂಗವನ್ನ ಇಲ್ಲಿಂದ ಓಡಿಸುವುದಕ್ಕಾಗಿ ಅವರು ಕರೀತಿದ್ದಾರೆ. ಆ ವ್ಯಕ್ತಿಗಳು ಬೇರೆ ಯಾರು ಅಲ್ಲ, ಅವರು ಯಾರು? ಅಲ್ಲೆಲೂಯಾ. ಅವರು ಯಾರು ನೋಡಿ, ಎಷ್ಟು ಚಂದ ವಾಕ್ಯ ಬರೆಯಲ್ಪಟ್ಟಿದೆ. ಆ ಜನಾಂಗದವರು ನನ್ನ ಆಶೀರ್ವಾದವನ್ನು ಹೊಂದಿದವರು, ಅವರನ್ನು ಶಪಿಸಬಾರದು. ಅವರು ಯಾರು? ನನ್ನ ಆಶೀರ್ವಾದ ಹೊಂದಿದಂತ ಜನ ಅವರು, ಅವರನ್ನು ನೀನೇನ್ ಮಾಡಬಾರದು? ಶಪಿಸಬಾರದು ಎಂದು ಹೇಳಿದನು. ಅಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ಹಾಗಾದ್ರೆ ಬಿಳಾಮನ ಕಾಲನ್ನ ಯಾಕೆ ಗೋಡೆಗೆ ಆ ಕತ್ತೆ ಒತ್ತಿತ್ತು? ಹೌದ್ರೆ? ಇಲ್ಲಿ ಒಂದು ಸಲ ದೇವರು ಮಾತಾಡಿದನ್ನ ಬಿಳಾಮನು ಹೇಳುವಾಗ ಅವ್ರು ಹೊರಟು ಹೋಗಿ ಬಿಳಾಮನು ಏನ್ ಹೇಳ್ತಾನ ಆ ವಿಷಯನ ಮತ್ತೆ ತಿಳಿಸುವಾಗ, ಮತ್ತೆ ಅದರಲ್ಲಿರುವಂತ ಶ್ರೇಷ್ಠರನ್ನ, ಮತ್ತೆ ಅದರಲ್ಲಿರುವಂತ ಯೋಗ್ಯರನ್ನ ಮತ್ತೆ ಕಾಣಿಕೆ ಬಾಳ್ ಕೊಟ್ಟು ಕಳಿಸ್ತಾರೆ. ಅಲ್ಲಿ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ, ಬಿಳಾಮನ ಮನೆ ತುಂಬುವಷ್ಟು ಏನ್ ತಂದ್ರಂತ್ರ ಅವರು? ಬೆಳ್ಳಿ ಬಂಗಾರ ಕಾಣಿಕೆ ಆಗಿ ತಂದ್ರ. ಅದನ್ನ ಎಲ್ಲ ನೋಡುವಾಗ ಆಮೇಲೆ ಯಾರಿಗೆ ಆಸೆ ಆಗುತ್ತೆ? ಶಾಪ ಹಾಕಕ್ ಹೋಗಕ್ ಯಾರಿಗೆ ಆಸೆ ಆಗುತ್ತೆ? ಬಿಳಾಮನಿಗೆ ಆಸೆ ಆಗುತ್ತೆ. ಹಾಗಾದ್ರೆ ಇದು ದೇವ ದೇವರ ವಿರೋಧವಾಗಿಯೋ ದೇವರ ಮೆಚ್ಚುಗೆ ಮೇರೆಗೆ ಹೊಂಟನು. ಆಮೇಲೆ ಇಲ್ಲಿ ವಾಕ್ಯ ಹೇಳುತ್ತದೆ, ಹೋಗಬೇಡ, ಅವರು ನನ್ನ ಆಶೀರ್ವಾದ ಹೊಂದಿದ ಜನ, ಅವರು ವಿರೋಧವಾಗಿ ಹೋಗಬೇಡ ಅಂತ ಇಲ್ಲಿ ದೇವರು ಹೇಳ್ತಿದ್ದಾನೆ. ಆಮೇಲೆ ಆದ್ರೆ ಮುಂದೆ ವಾಕ್ಯ ಓದುವಾಗ ಅವರು ಜಾಸ್ತಿ ಕೊಡುವಾಗ, ಬಹಳ ತೆಗೆದುಕೊಂಡು ಬರುವಾಗ ಎಲ್ಲಿ ಹೋಗ್ತಾನ್ರಿ? ಕತ್ತೆ ತಕ್ಕೊಂಡು ತೊಡೆ, ಅದ್ರ ತೊಡೆ ಹಾಕಿಸಿ ಅದರ ಮೇಲೆ ಹಾಕುವಂತ ವಸ್ತುಗಳನ್ನ ಹಾಕಿ ಆ ಕತ್ತೆ ಮೇಲೆ ಕೂತ್ಕೊಂಡು ಆ ಬಂದಿರುವಂತ ಮೋಯಬ್ ದೇಶದ ಜನರ ಜೊತೆಗೆ ಯಾರು ಹೋಗ್ತಿರ್ತಾರೆ? ಬಿಳಾಮನ್ ಹೋಗ್ತಿರ್ತಾರೆ. ಎದಕ್ಕಾಗಿ? ಆ ವ್ಯಕ್ತಿಗಳನ್ನ ಶಾಪ ಹಾಕುವುದಕ್ಕಾಗಿ, ಆ ವ್ಯಕ್ತಿಗಳನ್ನ ಶಪಿಸುವುದಕ್ಕಾಗಿ, ಆ ವ್ಯಕ್ತಿಗಳನ್ನ ಕೇಡು ಮಾಡಕ್ ಆ ವ್ಯಕ್ತಿಗಳಿಗೆ ಏನ್ ಮಾಡಕ್ರಿ? ಕೇಡು ಮಾಡಕ್ ಹೋಗುವಾಗ ಇವರು ಹೋಗುವ ಮಾರ್ಗದಲ್ಲಿ ಎದುರಿಗೆ ಯಾರು ಬರ್ತಾರೆ? ದೇವದೂತನು ಬಂದು ಪ್ರತ್ಯಕ್ಷವಾಗಿ ದೇವದೂತನು ನಿಂತುಕೊಳ್ಳುವಾಗ ಆ ದೇವದೂತನಿಗೆ ಭಯಪಟ್ಟು ಇದೇನ್ ಮಾಡುತ್ತೆ? ಕತ್ತೆ ಗೋಡೆ ಕಡೆಗೆ ಸರಿದು ಬಿಳಾಮನ ಕಾಲನ್ನ ಗೋಡೆ ಕಡೆಗೆ ಏನ್ ಮಾಡುತ್ತೆ? ಕಾರಣ ನೋಡ್ರಿ, ಇವತ್ತು ಕೆಲವು ಹಣ ಮನುಷ್ಯನನ್ನ ಮಂಕು ಮಾಡಬಹುದು, ಮನುಷ್ಯನನ್ನ ಕುರುಡನಾಗಿ ಮಾಡಬಹುದು. ಹಣದ ಆಸೆಯಿಂದ ಮನುಷ್ಯ ದೇವರ ನಿಯಮಗಳನ್ನ ಉಲ್ಲಂಘಿಸಿ ಮೀರಿ ನಡೆಯಬಹುದು. ಆದ್ರೆ ಆ ಕಾರ್ಯಗಳು ನಡೆಯುವಾಗ ದೇವರು ಯಾವಾಗ ಏನ್ ಉಪಯೋಗ ಮಾಡ್ಕೊತಾನೆ ಗೊತ್ತಾ ನಿಮಗೆ? ನೋಡ್ರಿ, ಅದೇ ಅದೇ ಕ್ಷಣದಲ್ಲಿ ಅವನಿಗೆ ಸಿಟ್ಟು ಬರುವಾಗ ಕಾಲು ನೋವು ಬರ್ತದೆ. ಸಿಟ್ಟು ಬರುವಾಗ ಕೈಯಲ್ಲಿರುವಂತ ಚಮಕದಿಂದ ಅದನ್ನ ಏನ್ ಮಾಡ್ತಾನೆ? ಅದು ಮೂರನೇ ಸಲ, ಅದು ಮೂರನೇ ಸಲ. ಆದ್ರೆ ದೇವರ ಒಂದು ಶಕ್ತಿ ಬರುತ್ತೆ ಪ್ರಿಯ ದೇವರ ಮಕ್ಕಳೇ. ನೀವು ಸಾಧಾರಣವಾದವರಲ್ಲ, ನೀವು ಯಾರು ಅಲ್ಪರಲ್ಲ ಅಂತ ತಿಳ್ಕೊಳ್ರಿ. ಒಂದು ಶಕ್ತಿ ಬರುತ್ತೆ. ಆ ಶಕ್ತಿ ಯಾವ್ದು ಎಂಬುದಾಗಿ ಇಲ್ಲಿ ನೋಡೋಣ, ಧ್ಯಾನ ಮಾಡೋಣ. ಬದಲು ಇಪ್ಪತ್ತೆಂಟನೇ ವಚನ.
ಆಗ ಯೆಹೋವನು ಆ ಕತ್ತೆಗೆ ಮಾತಾಡುವ ಶಕ್ತಿಯನ್ನು ಕೊಡಲಾಗಿ ಅದು ಬಿಳಾಮನನ್ನು, ನೀನು ಯಾ ನೀನು ಮೂರು ಸಾರಿ ನನ್ನನ್ನು ಹೊಡೆದಿದ್ದೇಕೆ?
ಹಾ ಮೂರು ಸಾರಿ
ನಾನು ನಿನಗೇನು ಮಾಡಿದ್ದೇನೆ ಎಂದು ಕೇಳಿತು.
ಸಾಕ್ರಿ. ನೋಡ್ರಿ ಏನ್ ಕೇಳ್ತೈತಂತೆ ನೋಡ್ರಿ, ಗೋಡೆ ಕಡೆಗೆ ಕಾಲನ್ನು ಒತ್ತಿದಾಗ ಅವ್ರು ಚಪಕ ತಗೊಂಡು ಹೊಡೆಯುವಾಗ ಅದು ಮೂರನೇ ಸಲ. ಮೊದಲು ದಾರಿಯಲ್ಲಿ ಬಡಿತಾರೆ ಎರಡು ಸಲ, ಆಮೇಲೆ ಕಾಲು ಒತ್ತಿದಾಗ ಬಡಿತಾರೆ ಮೂರು ಸಲ. ಆ ಮೂರನೇ ಸಲ ಬಡಿಯುವಾಗ ನೋಡ್ರಿ, ದೇವರ ದೂತನಿಗೆ ಅದು ಏನ್ ಕೊಡ್ತದೆ? ಭಯ ಪಡ್ತದೆ. ಆದ್ರೆ ಈ ಈ ವ್ಯಕ್ತಿಗೆ ಭಯ ಬರದೇ ಇರುವುದರಿಂದ ಇವನಿಗೆ ಮುಂಬರುವ ಕೇಡದಿಂದ ತಪ್ಪಿಸುವುದಕ್ಕಾಗಿ ಇವನು ಶಾಪ ಹಾಕಬಾರ್ದು, ಇವನು ಆಶೀರ್ವಾದ ಮಾಡುವಂತ ವ್ಯಕ್ತಿ ಆಶೀರ್ವಚನೆ ಮಾಡಬೇಕು, ಶಾಪ ಹಾಕಬಾರ್ದು ಅಂತ ಇವರ ಕೇಡಿನಿಂದ ತಪ್ಪಿಸುವುದಕ್ಕಾಗಿ ಆ ಕತ್ತೆ ಅವರನ್ನ ಗೋಡೆ ಕಡೆಗೆ ಇಚ್ಛುವುದರಿಂದ, ಆ ನೋವು ಅದನ್ನು ಹೊಡೆಯುವುದರಿಂದ ದೇವರು ಕತ್ತೆಯನ್ನ ಒಂದು ಶಕ್ತಿ ಸಾಮರ್ಥ್ಯದಿಂದ ಏನ್ ಮಾಡ್ತಾರಂತೆ? ಉಪಯೋಗ ಮಾಡ್ತಾರೆ. ಆ ಶಕ್ತಿ ಸಾಮರ್ಥ್ಯ ಕತ್ತೆ ಮೇಲೆ ಬರುವಾಗ ಕತ್ತೆ ಮೇಲೆ ಬರುವಾಗ ಕತ್ತೆ ಏನ್ ಮಾಡ್ತತ್ರಿ? ಮಾತನಾಡಿದಂತ. ಹೌದ್ರಿ? ಇವತ್ತು ಎಷ್ಟೋ ಜನ ಸತ್ಯವನ್ನು ಏನ್ ಮಾಡಿದ್ದಾರೆ? ಮುಚ್ಚಿಟ್ಟಿದ್ದಾರೆ. ಯಾರೋ ಪುಣ್ಯಾತ್ಮರ ಹಿಂದೂ ತತ್ವದಲ್ಲಿ ನೋಡುತ್ತೇವೆ, ಆ ವ್ಯಕ್ತಿ ಸಾಧಾರಣವಾದ ಪೌಢ ಪುರುಷ ಕತ್ತಿ ಮಾತಾಡ್ಸಿದಾನೆ, ಹೋಗ್ರು ನೀವು ಮಾಡ್ಕೊಡ್ರಿ ಅಂತಾರೆ. ಅದ್ ಯಾವ್ದು ಇದ್ರ ಬರೆಯುತ್ತಾರೆ ಗೊತ್ತಲ್ರಿ ಬ್ರದರ್? ಇದ ಯಾರೋ ಒಬ್ಬ ಹಿಂದೂ ತತ್ವದಲ್ಲಿ ಕತ್ತಿ ಮಾತಾಡ್ಸಿದಾರಂತೆ.
ಹೌದ್ರಿ? ನೋಡ್ರಿ, ಆದ್ರೆ ಬೈಬಲ್ ಹೇಳುತ್ತೆ, ಯೆಹೋವನ ಶಕ್ತಿ ಯೆಹೋವನ ಶಕ್ತಿ ಕತ್ತೆ ಮೇಲೆ ಬರುವಾಗ ಕತ್ತೆ ಏನ್ ಮಾಡುತ್ತೆ? ಮಾತನಾಡುವ ಸಾಮರ್ಥ್ಯದಿಂದ ತುಂಬಿ ಅದು ಸ್ವಂತ ತನ್ನ ಯಜಮಾನನ ಕೇಳುತ್ತೆ, ತನ್ನ ಮಾಲೀಕನನ್ನ ಕೇಳುತ್ತೆ, ದೇವರ ಮನುಷ್ಯನನ್ನ ಕೇಳುತ್ತೆ. ಏನ್ ಕೇಳುತ್ತೆ ಅಂದ್ರೆ, ಆಗ ಯೆಹೋವನು ಆ ಕತ್ತೆಗೆ ಮಾತನಾಡುವ ಶಕ್ತಿಯನ್ನು ಕೊಡಲಾಗಿ ಅದು ಬಿಳಾಮನನ್ನು, ನೀನು ಮೂರು ಸಾರಿ ನನ್ನನ್ನು ಹೊಡೆದಿದ್ದೇಕೆ? ನಾನು ಏನು ನಿನಗೆ ಮಾಡಿದ್ದೆ? ನಾನು ನಿನಗೆ ಏನ್ ಮಾಡಿದೆಪ್ಪ? ಹೊಡೆಯುವಂತ ನಿನಗೆ ಏನ್ ತಪ್ಪು ಮಾಡಿದೆ? ಆಮೇಲೆ ಆದ್ರ ಯಾವಾಗ ಆ ವ್ಯಕ್ತಿಗೆ ಆಲೋಚನೆ ಬರ್ತದೆ ಅಂದ್ರೆ, ನೋಡ್ರಿ, ಯಾವಾಗ ಆಲೋಚನೆ ಬರ್ತದೆ, ಆ ಕತ್ತಿ ಇನ್ನು ಕೆಳಗೆ ಹೋಗಿ ಬಿಳಾಮನನ್ನ ಏನ್ ಕೇಳುತ್ತೆ ಅಂದ್ರೆ, ನೀನು ಎಂದು ನನ್ನನ್ನು ಖರೀದಿಸಿ ನಿನ್ನ ಮನೆಯಲ್ಲಿ ನನ್ನನ್ನು ಇಟ್ಕೊಂಡಿದ್ಯೋ ಅಂದಿನಿಂದ ಇಂದಿನ ತನಕ ಈ ತರ ನಾನು ಯಾವಾಗಾದ್ರೂ ನಿನ್ ಜೀವನದಲ್ಲಿ ನಡ್ಕೊಂಡಿದ್ದೀನಾ? ಏನ್?